ಒಂದು ಸರಳ ಪ್ರೇಮ ಕತೆ ಫಸ್ಟ್ ಆಫ್ ಆಲ್ ನನಗೆ ವಿನು ಬಹಳ ಚೆನ್ನಾಗಿ ಕಾಣಿಸ್ತಾ ಅಂತ ವಿನು ಕ್ಯಾರೆಕ್ಟರ್ನ ಬಿಟ್ಟು ಒಂದು ಕಿಂಚಿತ್ತು ಅಳ್ಳಾಡದೆ ಒಂದು ಕ್ಯಾರೆಕ್ಟರ್ಗೆ ಬಹಳ ತೂಕದಿಂದ ಅವನ ಕೆಲಸನ ಅವರ ಒಂದು ಜವಾಬ್ದಾರಿನ ನಿಭಾಯಿಸಿದ್ದಾರೆ ಒಂದು

ಈ ಪ್ರೇಮಿಗಳ ವಾರ ಫೆಬ್ರವರಿ ಫೋರ್ಟೀನ್ತ್ ಇದು ನಮ್ಮ ವ್ಯಾಲೆಂಟೈನ್ಸ್ ಡೇ ಸೊ ಪ್ರೇಮಿಗಳ ವಾರ ಅಂತಿದ್ದಂಗೆ ಎಂಟನೇ ತಾರೀಕು ಪ್ರೀಮಿಯರ್ ಶೋ ಇದೆ ನೈನ್ತ್ ರಿಲೀಸ್ ಅಂದ್ರೆ ಯಾರ್ಯಾರು ಯಾರು ಯಾರು ಲವ್ ಮಾಡಿದಾರೋ ಯಾರು ಲವ್ ಮಾಡಿ ಮತ್ತೆ ಎಲ್ಲ ಮದುವೆ ಆಗಿದ ಈ ಇವರು ಹೇಳಿದ ಕಥೆ ಎಲ್ಲ ಪ್ರೇಮಿಗಳು ಈ ಪಿಕ್ಚರ್ನ ನೋಡಿ ಹರಿಸಿ ನಮ್ಮ ಹುಡುಗ ಅದು ಆಗಲಿ ಅಂತ ಒಳ್ಳೇದಾಗಲಿ ಅಂತ ಈ ಮೂಲಕ ನಾನು ಹೇಳ್ಬೋತಾ ಇದ್ದೀನಿ

ஆமே அது காணஸ்தினோமேஜ் அவரு கதைகளில் ட்ரைனிர்மாசு கேள்வி நன்கொங்க ராக் பண்ணி நான் இல்ல நோட் நோட் நன்கு மத மக்கள்